ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 14ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 15ನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪಾಂಶು ತನ್ನವಳ ನೆನಪಿನಲ್ಲೇ ಕವನವೊಂದನ್ನು ಗೀಚಿ ಮಲಗೋದಕ್ಕೆ ಹೋಗ್ತಾನೆ. ಇತ್ತ ಬಿಕ್ಕಳಿಕೆ ಶುರುವಾಗಿತ್ತು ಅಂಶಿಕಾಳಿಗೆ. ಅವಳು ಕೂಡ ನೀರು ಕುಡಿದು ಯಾರೋ ನನ್ನನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ ಅಂದ್ಕೊಂಡು ಮಲಗಿದ್ಲು. ಬೆಳಗಿನ ಜಾವ 3ರ ಸಮಯ. ಅಲಾರಾಂ ಸದ್ದಿಗೆ ಎಚ್ಚರವಾದ ಅನು ಅಲಾರಾಮನ್ನು ಆಫ್ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ಅಂಶಿಕಾಳಿಗೆ ಫೋನ್ ಮಾಡಿದ್ಲು. ಗಾಢ ನಿದ್ದೆಯಲ್ಲಿದ್ದ ಅಂಶಿಕಾ ಫೋನ್ ರಿಸೀವ್ ಮಾಡಲೇ ಇಲ್ಲ. ಲೇಡಿ ಕುಂಭಕರ್ಣ ಇವಳು, ನಿನ್ನೆ ಎಲ್ಲ ರಾಮಾಯಣ ಕೇಳಿ ಇವತ್ತು ಸುಮ್ಮನೆ ಮಲಗಿದ್ದಾಳೆ. ಅಷ್ಟು ಹೇಳಿದ್ದೀನಿ, ನಾವು ಇಲ್ಲಿ ಬೇಗ ಬಿಟ್ಟರೇನೆ ರೂಮಿಗೆ ಹೋಗಿ ಲಗೇಜ್ ಇಟ್ಟು ಮತ್ತೆ ಆಫೀಸ್ಗೆ ಹೋಗೋಕ್ಕಾಗೋದು ಅಂತ. ಆದರೂ ಇನ್ನೂ ಮಲಗಿದ್ದಾಳೆ. ಛೇ, ಪೃಥ್ವಿಗೆ ಫೋನ್ ಮಾಡಿ ಎಬ್ಬಿಸ್ತೀನಿ, ಅವನು ಅಂಶುನ ಎಬ್ಬಿಸ್ತಾನೆ ಅಂತ ಅಂದ್ಕೊಂಡು ಪೃಥ್ವಿ ನಂಬರ್ಗೆ ಡಯಲ್ ಮಾಡಿದ್ಲು ಅನು. 2 ಬಾರಿ ರಿಂಗಾದ ಮೇಲೆ ಎಚ್ಚರವಾದ ಪೃಥ್ವಿ ಫೋನ್ ತೆಗೆದು ನೋಡಿ, ಅನು ಫೋನ್ ಮಾಡ್ತಾ ಇದ್ದಾಳೆ, ಆಗಲೇ ಟೈಮ್ ಆಗೋಯ್ತಾ ಎಂದು ಗಡಿಯಾರ ನೋಡ್ದ. 3:30. ಇಷ್ಟು ಬೇಗ ರೆಡಿಯಾಗಿದ್ದಾಳ? ಹುಡುಗಿರು ಫಾಸ್ಟ್ ಅಂತ ಕೇಳಿದ್ದೆ, ಇಷ್ಟು ಫಾಸ್ಟು ಅಂತ ನಮ್ಮ ಹುಡುಗಿನ ನೋಡಿದ ಮೇಲೆ ಗೊತ್ತಾಯಿತು ಅಂದ್ಕೊಳ್ತಾ ಫೋನ್ ರಿಸೀವ್ ಮಾಡಿ, ಏನ್ರಿ ನಮ್ಮೋರೆ, ರಾತ್ರಿ ಏನು ಮಲಗಿದ್ರೋ ಇಲ್ಲ ಆಗಲೇ ಫೋನ್ ಮಾಡ್ತಾ ಇದ್ದೀರಾ, ಹೊರಟ್ರಾ ಅಂತ ಪೃಥ್ವಿ ಕೇಳಿದ್ದ. ನಾನು ರೆಡಿಯಾಗಿ ಆಯಿತು, ಅಂಶುಗೆ ಅವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ಅವಳು ಪಿಕ್ ಮಾಡ್ತಾ ಇಲ್ಲ, ಹೋಗಿ ಎಬ್ಸಿ, ಬೇಗ ರೆಡಿ ಆಗಲಿ, ನಾವು 4 ಗಂಟೆಗೆಲ್ಲ ತುಮಕೂರು ಬಿಟ್ಟರೆ ತಾನೇ ಬೇಗ ಬೆಂಗಳೂರು ತಲುಪೋಕ್ಕಾಗುತ್ತೆ. ಆ ರೂಮ್ ಕೀ ತಗೊಂಡಿದ್ದೀರಾ ನಿಮ್ಮ ಹತ್ರ ಇದೆಯಾ? ಮತ್ತೆ ಅಲ್ಲಿ ಹೋಗಿ ಟೈಮ್ ವೇಸ್ಟ್ ಆಗಬಾರ್ದು, ಮೊದಲ ದಿನಾನೇ ಆಫೀಸಿಗೆ ಲೇಟಾಗಿ ಹೋದರೆ ಚೆನ್ನಾಗಿರಲ್ಲ, ಹೋಗಿ ಮೊದಲು ಅಂಶುನ ಎಬ್ಸಿ ರೆಡಿ ಆಗಲಿ ಅಂತ ಅನು ಹೇಳಿದ್ಲು. ನಮ್ಮ ಹುಡುಗಿ ಎಲ್ಲದರಲ್ಲೂ ಪರ್ಫೆಕ್ಟ್ ಎಂದು ಹೆಮ್ಮೆ ಪಡುತ್ತಾ, ಅಂಶು ಏನು ಮಾಡ್ತಾಳೆ ನೋಡೋಣ, ಎಬ್ಸಿ ರೆಡಿ ಆಗೋಕೆ ಹೇಳಿ ನಾನು ಬೇಗ ರೆಡಿ ಆಗಿಬಿಡಬೇಕು ಎಂದು ಅಂಶಿಕಾಳ ರೂಮ್ ಕಡೆ ಬಂದನು ಪೃಥ್ವಿ. ಅಂಶಿಕಾ ಮಗುವಿನ ಹಾಗೆ ಮಲಗಿದ್ಲು. ಪೃಥ್ವಿ ಅವಳನ್ನೇ ನೋಡುತ್ತಾ, ನನ್ನ ಮುದ್ದು ಮಗು ಇದ್ದಾಗ ಹೇಗೆ ಮಲಗ್ತಾ ಇದ್ಲೋ ಹಾಗೆ ಮಲಗಿದಾಳೆ, ಎಬ್ಸೋಕೆ ಮನಸ್ಸೇ ಬರ್ತಾ ಇಲ್ಲ ಎಂದು ಅವಳನ್ನೇ ನೋಡ್ತಾ ಕೂತ್ನು. ಮತ್ತೆ ಮೊಬೈಲ್ಗೆ ಬೇಗ ರೆಡಿಯಾಗಿ ಇಬ್ರು ಎನ್ನುವ ಅನು ಮೆಸೇಜ್ ಬಂತು. ಅದನ್ನು ನೋಡಿ, ಅಂಶು ಏಳು, ಎದ್ದೇಳು, ಟೈಮ್ ಎಷ್ಟಾಯಿತು ನೋಡಿದ್ಯಾ? 3:30, ಬೇಗ ಎದ್ದು ಸ್ನಾನ ಮುಗಿಸಿ ರೆಡಿಯಾಗಿ ಬಾ, ನಾನು ರೆಡಿಯಾಗಿ ಲಗೇಜ್ ಕಾರ್ನಲ್ಲಿ ಇಡ್ತೀನಿ, ಏಳಮ್ಮ ಎಂದು ಕೈ ಹಿಡಿದು ಎಬ್ಬಿಸಿ ಅವಳನ್ನು ಕೂರಿಸಿದ್ದ ಪೃಥ್ವಿ. ಹೋಗೋ, ನಂಗಿನ್ನೂ ನಿದ್ದೆ ಬರ್ತಿದೆ ಎಂದು ಮತ್ತೆ ಮುಸುಕು ಎಳೆದುಕೊಂಡವಳಿಗೆ, ಆಫೀಸ್ಗೆ ಮೊದಲ ದಿನ ಲೇಟಾಗಿ ಹೋದರೆ ಚೆನ್ನಾಗಿರುತ್ತಾ? ಮೊದಲು ರೂಮಿಗೆ ಹೋಗಿ ಲಗೇಜ್ ಇಟ್ಟು ಆಮೇಲೆ ತಿಂಡಿ ಮಾಡಿ ನೀವು ಹೋಗೋ ಅಷ್ಟರಲ್ಲಿ ಲೇಟ್ ಆಗಲ್ವಾ ಎಂದು ಪೃಥ್ವಿ ಹೇಳಿದ್ದೇ ತಡ.
ಎದ್ದು ವಾಶ್ರೂಮ್ಗೆ ಹೋಗುತ್ತಾ, ಪೃಥ್ವಿ ಬೇಗ ಎದ್ದು ರೆಡಿ ಆಗು ಅಂದರೆ ಇಲ್ಲಿ ಮಾತಾಡ್ಕೊಂಡು ಕೂತಿದ್ಯಾ, ಲೇಟ್ ಆಗುತ್ತೆ, ಹೋಗೋ ಮೊದಲು ಸ್ನಾನ ಮಾಡು, ಯಾವಾಗಲೂ ಲೇಟ್ ಇವನದ್ದು ಎಂದು ಹೇಳುತ್ತಾ ವಾಶ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕ್ಕೊಂಡ್ಲು. ಸರಿಯಾಗಿದ್ದೀಯಾ ಕಣೆ ನೀನು ಎಂದು ನಕ್ಕು ತಾನು ಕೂಡ ರೆಡಿ ಆಗೋದಿಕ್ಕೆ ಅಂತ ಹೋದ ಪೃಥ್ವಿ. ಇಬ್ಬರು ರೆಡಿಯಾಗಿ ಬಂದರು. ಅಷ್ಟರಲ್ಲಿ ಉಷಾ ಅವರು ಕೂಡ ಎದ್ದು ಮಗಳಿಗಾಗಿ ಬಿಸಿ ಬಿಸಿ ಕಾಫಿ ಮಾಡಿದರು. ಅಂಶಿಕಾ ಮತ್ತು ಪೃಥ್ವಿ ಇಬ್ಬರು ಕಾಫಿ ಕುಡಿದು ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಹೊರಟರು. ಉಷಾ ಮಗಳನ್ನು ತಬ್ಕೊಂಡು, ಪುಟ್ಟ ಹುಡುಗಿ ಅಂದ್ಕೊಂಡಿದ್ವಿ, ಈಗ ನೋಡಿದ್ರೆ ನಮ್ಮನ್ನು ಬಿಟ್ಟು ತನ್ನ ಕಾಲ ಮೇಲೆ ತಾನು ನಿಲ್ಲೋಕೆ ಹೋಗ್ತಿದ್ದಾಳೆ, ಅಂಶು ಹುಷಾರು ಕಣೆ ಎಂದು ಹಣೆಗೆ ಮುತ್ತನಿಟ್ಟು ಹೇಳಿದರು. ದೇವರ ಮನೆಯಿಂದ ಕುಂಕುಮ ತಂದು ಹಚ್ಚಿ ಅಂಶಿಕಾ ಕೈಗೂ ಸ್ವಲ್ಪ ಕೊಟ್ಟು, ನಿನ್ನ ಹತ್ರ ಇಟ್ಕೊಂಡಿರು, ಅಮ್ಮ ಅವರ ಆಶೀರ್ವಾದ ನಿನಗಿರುತ್ತೆ ಅಂತ ಹೇಳಿ ಮತ್ತೆ ಅವಳನ್ನು ಆಲಂಗಿಸಿಕೊಂಡ್ರು. ಉಷಾ, ಅವಳು ಹೋಗ್ತಾ ಇರೋದು ಕೆಲಸಕ್ಕೆ, ಏನು ಮದುವೆ ಆಗಿ ಗಂಡನ ಮನೆಗೆ ಹೋಗ್ತಿಲ್ಲ, ವೀಕ್ ಆಫ್ ಇದ್ದಾಗ ಮನೆಗೆ ಬರ್ತಾಳೆ ತಾನೆ, ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗ್ತಿದ್ಯಾ, ಇಷ್ಟು ವರ್ಷನೂ ಮಗಳು ಹಾಸ್ಟೆಲಲ್ಲಿ ಇರಲಿಲ್ವಾ, ಆರಾಮಾಗಿ ನಗ್ತಾ ಕಳಿಸ್ಕೊಡು ಅಂತ ದಿನಕರ್ ಹೇಳಿದರು. ಉಷಾ ದಿನಕರ್ ಅವರಿಗೆ, ಸುಮ್ಮನೆ ಇರ್ರಿ ನೀವು, ಅಮ್ಮ ಮಗಳ ಮಧ್ಯೆ ಬರಬೇಡಿ ಅಂತ ಹೇಳಿ ಅಂಶು ಹುಷಾರು ಎಂದರು ಮತ್ತೊಮ್ಮೆ. ಅಂಶಿಕಾ ದಿನಕರ್ ಅವರನ್ನು ಹಗ್ ಮಾಡಿಕೊಂಡು, ಅಪ್ಪ ಹೋಗಿ ಬರ್ತೀನಿ ಅಂದ್ಲು. ಮಗಳೇ ಆಲ್ the best ಅಂತ ಹೇಳಿ, ನಡೀರಿ ತಡ ಆದಷ್ಟು ನಿಮ್ಮಮ್ಮ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗ್ತಾಳೆ ಎಂದು ಕರೆದುಕೊಂಡು ಬಂದು ಕಾರಲ್ಲಿ ಕೂರಿಸಿ, ಪೃಥ್ವಿ ಟೇಕ್ ಕೇರ್, ನೀನು ಸರಿಯಾಗಿ ವ್ಯವಸ್ಥೆ ಮಾಡಿ ಸರಿಯಾಗಿದೆ ಅಂತ ಅನ್ನಿಸಿದ ಮೇಲೇ ಬಾ, ಶಾಪ್ ಸರಿಯಾಗಿ ಕ್ಲೋಸ್ ಮಾಡ್ಕೊಂಡು ಬಂದಿದ್ಯಾ ತಾನೇ, ನಾವಿರಲ್ಲ, ಬೀಗ್ರ ಮನೆಗೆ ಹೋಗಬೇಕು ಅಂತ ದಿನಕರ್ ಹೇಳಿದರು. ಹ್ಞೂ ಅಪ್ಪ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಸರಿಯಾಗಿ ಕ್ಲೋಸ್ ಮಾಡಿದ್ದೀನಿ, ನಾನು ಮಧ್ಯಾಹ್ನ ಅಷ್ಟೊತ್ತಿಗೆ ವಾಪಸ್ ಬರ್ತೀನಿ ಅಂತ ಅಪ್ಪ ಅಮ್ಮ ಇಬ್ಬರಿಗೂ ಬಾಯ್ ಹೇಳಿ ಅನು PG ಕಡೆ ಕಾರ್ ತಿರುಗಿಸಿದ ಪೃಥ್ವಿ. ಅಷ್ಟರಲ್ಲಿ ಅನು ಕೂಡ PGಯಿಂದ ಆಚೆ ಬಂದು ನಿಂತಿದ್ಲು. ಪೃಥ್ವಿ ಅನು ಲಗೇಜನ್ನು ಕಾರ್ಗಿಡ್ತಾ, ಅನು PG ಓನರ್ಗೆ ಇನ್ಫಾರ್ಮ್ ಮಾಡಿದ್ಯಾ ಅಂತ ಕೇಳಿದ್ದ. ಹ್ಞೂ ಪೃಥ್ವಿ ಮಾಡಿದೆ, ಹಾಗೆ ಕೀ ಕೂಡ ಕೊಟ್ಟು ಬಂದಿದ್ದೀನಿ ಎಂದಳು ಅಂಶಿಕಾಳ ಪಕ್ಕ ಬಂದು ಕೂರುತ್ತಾ. ಅನು, ಎಲ್ಲ ಸರಿಯಾಗಿ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀಯಾ ತಾನೇ, ಅದು ಅಪಾಯಿಂಟ್ಮೆಂಟ್ ಲೆಟರ್ ಇಟ್ಕೊಂಡಿದ್ದೀಯಾ ತಾನೇ ಅಂತ ಅಂಶಿಕಾ ಕೇಳಿದ್ಲು. ಹ್ಞೂ ಇಲ್ಲೇ ಹ್ಯಾಂಡ್ ಬ್ಯಾಗಲ್ಲಿದೆ ಅಂದ್ಲು ಅನು. ಪೃಥ್ವಿ ಲೇಟ್ ಆಯಿತು ಅಂತ ಫಾಸ್ಟಾಗಿ ಡ್ರೈವ್ ಮಾಡಬೇಡ ಅಂತ ಅಂಶಿಕಾ ಹೇಳಿದ್ಲು. ಡ್ರೈವರ್ ಸೀಟಲ್ಲಿ ಕೂತು ಸೀಟ್ ಬೆಲ್ಟ್ ಹಾಕ್ಕೊಳ್ತಾ, ಒಂದು ಕೆಲಸ ಮಾಡೋಣ, ಮೂವರು ಇಳಿದು ತಳ್ಕೊಂಡು ಹೋಗೋಣವಾ ಅಂತ ಪೃಥ್ವಿ ನಗ್ತಾ ಕೇಳಿದ್ದ. ಹೋಗೋ ಎಂದು ಮೂತಿ ತಿರುವಿ ಕೈಕಟ್ಟಿ ಕೂತಳು ಅಂಶಿಕಾ. ಅನು ಮತ್ತು ಪೃಥ್ವಿ ಇಬ್ಬರು ನಕ್ಕರು. ಸುಮಾ ಸೂರ್ಯ ಹುಟ್ಟುವುದಕ್ಕೂ ಮೊದಲು ಎದ್ದು ಅಂಗಳ ಸಾರಿಸಿ ಗುಡಿಸಿ ರಂಗೋಲೆ ಇಟ್ಟು ಬಣ್ಣ ತುಂಬಿ ಬಾಗಿಲಿಗೆ ಹೂ ಹಾಕಿ ಸಿಂಗರಿಸಿದ್ದಳು. ದೇವರ ಮನೆಯಲ್ಲೂ ಕೂಡ ಪೂಜೆಗೆ ಸಿದ್ಧ ಮಾಡಿ ಇನ್ನೇನು ಆರತಿ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಸೀತಮ್ಮ ಮತ್ತು ಊರ್ಮಿಳಾ ಇಬ್ಬರು ಬಂದಿದ್ರು. ಸುಮಾ ಆರತಿ ಮಾಡಿ ಅತ್ತೆಯರಿಬ್ಬರಿಗೂ ಆರತಿ ಕೊಟ್ಟು, ಅತ್ತೆ ಪೂಜೆಗೆ ಬೇಕಾದ ಸಾಮಗ್ರಿಗಳೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಶಾಸ್ತ್ರಿಗಳು ಬರೋ ಅಷ್ಟರಲ್ಲಿ ನೈವೇದ್ಯಕ್ಕೆ ಪ್ರಸಾದ ರೆಡಿ ಮಾಡಿಬಿಟ್ರೆ ಮುಗೀತು ಅಂತ ಸುಮಾ ಹೇಳಿದ್ಲು.
ತವರು ಮನೆಯವರು ಮನೆಗೆ ಬರೋ ಸಂತೋಷಕ್ಕೆ ನೆಲದ ಮೇಲೆ ಕಾಲೇ ನಿಲ್ತಾ ಇಲ್ಲ ಸುಮಾಳಿಗೆ. ಸುಮಾಳ ತಲೆ ಸವರಿ, ಎಲ್ಲ ಕೆಲಸ ನೀನೇ ಮಾಡಿದ್ಯಾ? ನಿನ್ನ ನೋಡ್ತಿದ್ರೆ ಹೆಮ್ಮೆ ಆಗುತ್ತೆ ಸುಮಾ. ಇಂಥ ಸೊಸೆನ ಮನೆ ತುಂಬಿಸ್ಕೊಳ್ಳೋದಕ್ಕೆ ನಾವು ಪುಣ್ಯ ಮಾಡಿದ್ವಿ ಎಂದರು ಸೀತಮ್ಮ. ಸುಮಾ, ಆದಿ ಎದ್ದಿದ್ದನ್ನ ನೋಡಿ ಅವನನ್ನು ಎಬ್ಸಿ ಬೇಗ ರೆಡಿ ಆಗೋಕೆ ಹೇಳು. ಊರ್ಮಿ, ನೀನೆಲ್ರಿಗೂ ಕಾಫಿ ಮಾಡು, ನಾನು ಶಾಸ್ತ್ರಿಗಳಿಗೆ ಫೋನ್ ಮಾಡಿ ಬರ್ತೀನಿ ಅಂತ ಸೀತಮ್ಮ ಹೇಳಿದ್ರು. ಸರಿ ಅಕ್ಕ ಎಂದು ಊರ್ಮಿಳಾ ಅಡುಗೆ ಮನೆಗೆ ಹೋಗಲು ಹೋದರೆ, ಚಿಕ್ಕತ್ತೆ ನಾನು ಬರ್ತೀನಿ ರೀ, ಅವ್ರಿಗೆ ಕಾಫಿ ತಗೊಂಡೇ ಹೋಗ್ತೀನಿ ಎಂದು ಊರ್ಮಿಳಾರನ್ನ ಹಿಂಬಾಲಿಸಿದಳು ಸುಮಾ. ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕ ಪೂರ್ತಿ ಇರು ಜೊತೆಗೆ ಎಂದು ಗುನುಗುತ್ತಾ ಸ್ನಾನ ಮಾಡಿ ತಲೆ ಕುಡವುತ್ತಾ ಬಂದು ಕನ್ನಡಿ ಮುಂದೆ ನಿಂತು, ಆಹಾ ಏನು ಸುಂದರವಾಗಿದ್ದೀಯೋ ನನ್ನ ಮಗನೇ, ನನ್ನ ಕಣ್ದೃಷ್ಟಿನೇ ಬೀಳುತ್ತೆ ನಿನಗೆ ಎಂದು ಕನ್ನಡಿಗೆ ದೃಷ್ಟಿ ತೆಗೆದು ತನ್ನನ್ನು ತಾನೇ ಹೊಗಳ್ಕೊಳ್ತಾ ಇದ್ದ ದೀಪು. ಫೋನ್ ರಿಂಗಾಗಿದ್ದು ಕೇಳಿ ರಿಷಿ ಎಂದುಕೊಳ್ಳುತ್ತಾ ರಿಸೀವ್ ಮಾಡಿ, ಹೇಳೋ ಮಗ ಅಂದ. ಏನು ಮಾಡ್ತಿದ್ಯಾ ಮಗ, ಇವತ್ತು ಆಫೀಸಿಗೆ ಬೇಗ ಬರ್ತೀಯ ತಾನೇ? ಹೊಸದಾಗಿ ಕಂಪನಿಗೆ ಜಾಯ್ನ್ ಆಗಿರೋರು ಇವತ್ತು ಬರ್ತಿದ್ದಾರೆ, ಬೇಗ ಬಾರೋ, ನಮ್ಮ ಟೀಮ್ಗೂ ಇಬ್ಬರು ಹೊಸ ಕ್ಯಾಂಡಿಡೇಟ್ಸ್ ಬರ್ತಾರೆ ಅಂತ ರಿಷಿ ಎಕ್ಸೈಟ್ಮೆಂಟ್ ಜಾಸ್ತಿಯಾಗಿ ಹೇಳಿದ್ದ. ಯಾರಾದರೂ ಹುಡುಗಿರು ಬಂದರೆ ಪಟಾಯಿಸಿ ಇಷ್ಟು ದಿನ ಇದ್ದ ಈ ಬ್ರಹ್ಮಚಾರಿ ಜೀವನಕ್ಕೆ ಒಂದು ಮುಕ್ತಿ ಕೊಡಬೇಕು ಅಂತ ರಿಷಿ ಹೇಳ್ದ. ಲೋ, ಅಂತ ಆಸೆ ಎಲ್ಲ ಇಟ್ಕೋಬೇಡ, ಮ್ಯಾನೇಜರ್ ಯಾರನ್ನು ಹೇಗೆ ಸೆಲೆಕ್ಟ್ ಮಾಡಿದಾರೋ ನಮಗೆ ಗೊತ್ತಿಲ್ಲ, ಯಾರು ಬಂದರೂ ನಮ್ಮ ಕೆಲಸ ನಾವು ಮಾಡಬೇಕು, ತಾವು ಮುಚ್ಕೊಂಡು ತಮ್ಮ ಕೆಲಸ ನೋಡ್ಕೊಂಡಿದ್ರೆ ಸಾಕು ಅಂತ ದೀಪಾಂಶು ಹೇಳಿದ್ದ. ನಿನಗೇನೋ ಆ ಬೆಳದಿಂಗಳ ಬಾಲೆ ಸಿಕ್ಕಿದ್ದಾಳೆ, ನಮಗೂ ಬೇಡವಾ, ಎಂಥ ಸ್ವಾರ್ಥಿನೋ ನೀನು, ಥೋ ಹೋಗಪ್ಪ, ಇಲ್ಲಿ ಸಿಂಗಲ್ಸ್ಗಳಿಗೆ ಬೆಲೆನೇ ಇಲ್ಲ ಎಂದು ಫೋನ್ ಕಟ್ ಮಾಡಿದ್ದ Rishi. Deepanshu violet colour shirt, white colour pant ಧರಿಸಿ ಕೂದಲು ಸೆಟ್ ಮಾಡಿಕೊಂಡು ಲಾಸ್ಟ್ ಟಚಪ್ ಅಂತ ಪರ್ಫ್ಯೂಮ್ ಹಾಕ್ಕೊಂಡು ಕೈನಲ್ಲಿ ಆಫೀಸ್ ಬ್ಯಾಗ್ ಹಿಡಿದು ಮೆಟ್ಟಿಲು ಇಳಿದು ಬಂದ. ಕೆಳಗೆ ಬರುವಷ್ಟರಲ್ಲಿ ಎಲ್ಲರೂ ಬಂದು ಹಾಲ್ನಲ್ಲಿ ಸೋಫಾ ಮೇಲೆ ಕುಳಿತು ಕಾಫಿ ಕುಡಿತಾಯಿದ್ರು. ದೀಪಾಂಶು ಬಂದಿದ್ದನ್ನು ನೋಡಿ, ಇದೇನು ದೀಪು ಇಷ್ಟು ಬೇಗ ರೆಡಿಯಾಗಿದ್ದೀಯಾ, ಆಫೀಸಿಗೆ ಹೊರಟಿಯಾ ಅಂತ ಕೇಳಿದರು ಮಣಿಕರ್ಣಿಕಾ. ಹೌದು ಅತ್ತೆ, ನಿನ್ನೆನೂ ರಜೆ ಹಾಕಿದ್ದೆ ಅಲ್ವಾ, ಇವತ್ತು ಆಫೀಸಲ್ಲಿ ತುಂಬ ಕೆಲಸ ಇದೆ, ಅದಕ್ಕೆ ಬೇಗ ಹೋಗ್ತಾ ಇದ್ದೀನಿ ಅಂತ ದೀಪಾಂಶು ಅವ್ರಿಗೆ ಉತ್ತರ ಕೊಟ್ಟಿದ್ದ. ಅತ್ತಿಗೆ, ದೀಪು ಆಫೀಸಿಗೆ ಹೋಗ್ತಿದ್ದಾನೆ, ತಿಂಡಿ ರೆಡಿನಾ ಎಂದು ಕೂತಲ್ಲಿಂದಾನೇ ಕೂಗಿದ್ದರು ಮಣಿಕರ್ಣಿಕಾ. ಆಗ ಊರ್ಮಿಳಾ, ಏನು ದೀಪು ಹೊರಟ್ನಾ ಎಂದು ಏನೋ ಮಾಡುತ್ತಿದ್ದವರು ಕೈ ತೊಳೆದುಕೊಂಡು ಸೆರಗಲ್ಲಿ ಕೈ ಒರೆಸ್ಕೊಳ್ತಾ ಆಚೆ ಬಂದಿದ್ರು. ಹೊರಟ ದೀಪು, ಇರು ಇನ್ನೇನು ತಿಂಡಿ ರೆಡಿ ಆಗಿಬಿಡುತ್ತೆ, ತಿನ್ಕೊಂಡು ಹೋಗುವಂತೆ ಅಂತ ಹೇಳಿದರು. ಇಲ್ಲ ಮದರ್ ಇಂಡಿಯಾ, ಇವತ್ತು ತುಂಬ ಕೆಲಸ ಇದೆ, ಬೇಗ ಹೋಗಬೇಕು, ತಿಂಡಿ ನಾನು ಆಚೆನೇ ಮಾಡ್ಕೋತೀನಿ ಪ್ಲೀಸ್ ಎಂದು ಊರ್ಮಿಳಾ ಅವರ ಗಲ್ಲ ಹಿಂಡಿದ್ದ ದೀಪು.
ಸರಿ ಆಯಿತು, ಕಾಫಿ ಆದರೂ ತರ್ತೀನಿ, ಕಾಫಿನಾದರೂ ಕುಡ್ಕೊಂಡು ಹೋಗುವಂತೆ, ಮತ್ತೆ ಅದರಲ್ಲೂ ರಾಗ ತೆಗಿಬೇಡ ಅಂತ ಅಂದ ಊರ್ಮಿಳ ಅಡುಗೆ ಮನೆ ಕಡೆ ಹೋಗಿದ್ರು. ಸೀತಾ, ನಾವು ಮಿಲ್ ಹತ್ರ ಹೋಗಿ ಬರ್ತೀವಿ, ಬೀಗರು ಬರೋ ಅಷ್ಟರಲ್ಲಿ ಬಂದ್ಬಿಡ್ತೀವಿ, ಬರೋದು ಲೇಟಾದರೆ ನೀವು ಶಾಸ್ತ್ರ ಎಲ್ಲ ಮುಗಿಸ್ಕೊಳ್ಳಿ, ನಾವು ಊಟದ ಸಮಯಕ್ಕಾದರೂ ಬರ್ತೀವಿ ಅಂತ ಹೇಳಿ ರಾಮಚಂದ್ರರಾಯರು ಲಕ್ಷ್ಮಣರಾಯರ ಜೊತೆ ಮಣಿಕರ್ಣಿಕಾಳನ್ನು ಕರೆದುಕೊಂಡು ಹೊರಟ್ಬಿಟ್ರು. ಊರ್ಮಿಳ ತಂದುಕೊಟ್ಟ ಕಾಫಿಯನ್ನು ಕುಡಿತಿದ್ದ ದೀಪು, ದೊಡ್ಡಮ್ಮ, ಅಮ್ಮ, ಅತ್ತಿಗೆ, ಆದಿ ಬಾಯ್ ಅಂತ ಎಲ್ಲರಿಗೂ ಹೇಳಿ ಆಫೀಸ್ಗಂತ ಹೊರಟ. ಹಾಗಾದರೆ ಇವತ್ತು ಆಫೀಸ್ನಲ್ಲಿ ದೀಪಾಂಶು ಮತ್ತು ಅಂಶಿಕಾಳ ಭೇಟಿ ಆಗತ್ತಾ? ಹಾಗಾದರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.